Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಈ ವಿಡಿಯೋ ಇಷ್ಟ ಆದರೆ ಓಂ ಶನೇಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಕೊಡೋದನ್ನು ಖಂಡಿತ ಮರಿಬೇಡಿ ಸ್ನೇಹಿತರೆ. ಅಂದರೆ ಗುರುಪೂರ್ಣಿಮೆ ಮುಗಿದ ನಂತರ ಕುಂಭರಾಶಿಯವರಿಗೆ ಯಾವ ರೀತಿ ಅನುಕೂಲ ಫಲಗಳು ಇದೆ ಅನ್ನುವಂತಹ ವಿಷಯಗಳು ನಾವು ನೋಡುವುದಾದರೆ, ಮುಂಚೆ ಈ ಕುಂಭರಾಶಿಯಲ್ಲಿ ಜನಿಸಿರುವಂತಹ ವ್ಯಕ್ತಿಗಳು ಕೆಲವೊಂದು ಲಕ್ಷಣಗಳು ಯಾವ ರೀತಿ ಇವರಿಗೆ ಬರುವಂತಹ ದಿನಗಳಲ್ಲಿ ಇವರಿಗೆ ಅದೃಷ್ಟವಾಗುತ್ತಾ ಅಥವಾ ಕೆಲವೊಂದು ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮಗಳನ್ನು ತಗುವಂಥ ತಗೊ ತಗೊಳ್ಳುವಂತಹ ಕೆಲವೊಂದು ಜಾಗರೂಕತೆಗಳಾಗುತ್ತಾ ಅನ್ನುವಂತಹ ವಿಷಯಗಳನ್ನು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಕುಂಭರಾಶಿ ತುಂಬಿದ ತುಂಬಿದ ಅಂದರೆ ತುಂಬಿದ ಒಂದು ಕೊಡ, ತುಂಬಿದ ಒಂದು ಪಾತ್ರೆ. ಇವರ ಮನಸ್ಸು ಕೂಡ ಒಂದು ತುಂಬಿದ ಕೊಡದಂತೆ ಎಲ್ಲ ವಿಷಯಗಳಲ್ಲಿ ಅದ್ಭುತವಾಗಿರುತ್ತೆ. ಈ ಜ್ಞಾನದಲ್ಲಿ ಆಗಿರಬಹುದು, ಜ್ಞಾನ ಅಂತ ಹೇಳ್ತಾರಲ್ಲ ಜ್ಞಾನ, ಆ ಜ್ಞಾನವನ್ನು ತುಂಬಿರುವಂತಹ ಕೊಡ, ಜವಾಬ್ದಾರಿಗಳನ್ನು ತುಂಬಿರುವಂತಹ ಕೊಡ, ಕಷ್ಟಗಳಿಂದ ಹಂತ ಹಂತವಾಗಿ ಈ ಸಕಲ ಸಂಪತ್ತು ಐಶ್ವರ್ಯಗಳನ್ನು ಪಡೆಯುವಂತಹ ಒಂದು ಕೊಡ ಆಗಿರುತ್ತೆ. ಈ ಕುಂಭರಾಶಿಯ ಚಿಹ್ನೆ ಮಹರ್ಜಾತಕರು ಅಂತಾನೇ ಹೇಳಬಹುದು, ಅದೃಷ್ಟವಂತರು ಅಂತಾನೇ ಹೇಳಬಹುದು ಈ ಕುಂಭರಾಶಿಯವರು. ಇವರಿಗೆ ದೈವಾನುಗ್ರಹ, ಇವರ ಮೇಲೆ ಇರುವಂತಹ ಒಳ್ಳೆಯ ಮನಸ್ಸಿಗೆ ಇವರ ದೇವರ ಕೃಪೆ ಸದಾ ಇರುತ್ತದೆ. ಒಂದು ಅದ್ಭುತವಾಗಿರುವಂತಹ ಜೀವನವನ್ನು ಕಟ್ಟಿಕೊಳ್ಳೋಕೆ ಬೇಕಾಗಿರುವಂತಹ ಎಲ್ಲ ಶಕ್ತಿ ಸಾಮರ್ಥ್ಯಗಳನ್ನು, ಪ್ರತಿಭೆಗಳನ್ನು ಹೊಂದಿರುವಂತಹ, ಗುಣಗಳನ್ನು ಹೊಂದಿರುವಂತಹ ಏಕೈಕ ರಾಶಿಯವರು ಅಂದರೆ ಈ ಕುಂಭರಾಶಿಯವರಾಗಿರ್ತಾರೆ. ಆದರೆ ಕೆಲವೊಂದು ಅನಿವಾರ್ಯ ಕಾರಣಗಳ ಮುಖಾಂತರ ಅಥವಾ ಸ್ವಯಂಕೃತ ಅಪರಾಧಗಳ ಮುಖಾಂತರ ಅಥವಾ ಅವರು ಮಾಡಬೇಕಾಗಿರುವಂತಹ ಶಕ್ತಿಯಲ್ಲಿ ಬೇಕಾಗಿರುವಂಥ ಸಾಮರ್ಥ್ಯವನ್ನು, ಬೇಕಾಗಿರುವಂಥ ಶಕ್ತಿಯನ್ನು ಇಡಲು ವಿಫಲರಾಗುವಂಥ ಮುಖಾಂತರ ಇವರ ಜೀವನದಲ್ಲಿ ಅಭಿವೃದ್ಧಿ ಅನ್ನುವುದು ಸ್ವಲ್ಪ ತಡವಾಗಬಹುದು, ವಿಳಂಬವಾಗಬಹುದು. ಅಷ್ಟೇ ಅಲ್ಲ, ಇವರಲ್ಲಿರುವಂಥ ಒಳ್ಳೆಯತನಕ್ಕೆ ಜನ ಮೋಸ ಮಾಡುವುದಕ್ಕೆ ಸತತ ಪ್ರಯತ್ನ ಮಾಡ್ತಾ ಇರ್ತಾರೆ. ಇವರ ಅಭಿವೃದ್ಧಿಗೆ ಅಡೆತಡೆಗಳನ್ನು ಸೃಷ್ಟಿ ಮಾಡುತ್ತಾನೇ ಇರ್ತಾರೆ. ಆದ್ದರಿಂದ ಸ್ವಲ್ಪ ಈ ಯಶಸ್ಸನ್ನು ಕಾಣಲು, ಜೀವನದಲ್ಲಿ ಶೀಘ್ರವಾಗಿ ಅಭಿವೃದ್ಧಿಯನ್ನು ಕಾಣಲು ಇವರು ಸ್ವಲ್ಪ ವಿಳಂಬವಾಗುತ್ತೆ. ಯಾಕಂದರೆ ಕೆಲವೊಬ್ಬರು ಇವರ ಮುಖ, ಈ ಮುಖವಾಡಗಳು ತಿಳ್ಕೊಳ್ಳೋದಕ್ಕೆ ಯಾರು ಒಳ್ಳೆಯವರು, ಯಾರು ಕೆಟ್ಟವರು, ಯಾರು ನಮ್ಮವರು, ಯಾರು ಬೇರೆಯವರು ಅಂತ ತಿಳ್ಕೊಳ್ಳೋದಕ್ಕೆ ಇವರಿಗೆ ಟೈಮ್ ಅಂತ ಸ್ವಲ್ಪ ಹಿಡಿಯುತ್ತೆ. ಆದ್ದರಿಂದ ಈ ಜೀವನದಲ್ಲಿ ಸ್ಥಿರತ್ವವನ್ನು, ವೈವಾಹಿಕ ಜೀವನವನ್ನು ಆರಂಭಿಸಲು ಇವರ ಜೀವನದಲ್ಲಿ ತಡವಾಗ್ತಾ ಇರುತ್ತೆ. ಮುಖ್ಯವಾಗಿ ಇಂತಹ ಅದೃಷ್ಟವಂತರು ಈ ವಿಷಯಗಳಲ್ಲಿ ಸ್ವಲ್ಪ ಹುಷಾರಾಗಿದ್ದರೆ ಸ್ವಯಂಕೃತ ಅಪರಾಧಗಳಿಂದ ಆಗಿರಬಹುದು, ಈ ಕೃಷಿ ಲೋಪದಿಂದ ಅಂದರೆ ಪ್ರಯತ್ನ ಲೋಪದಿಂದ ಇವರು ಏನಾದರೂ ಹೊರಗಡೆ ಬಂದರೆ ಇಂತಹ ಅದೃಷ್ಟವಂತರು ಯಾವ ರಾಶಿಯಲ್ಲೂ ಕೂಡ ಇರುವುದಕ್ಕೆ ಸಾಧ್ಯವಿಲ್ಲ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇವರ ಮನಸ್ಸು ಅನ್ನೋದು ತುಂಬ ವಿಶಾಲವಾಗಿರುತ್ತೆ, ಉದಾರವಾಗಿರುವಂಥ ಸ್ವಭಾವ, ನಾಲ್ಕು ಜನಕ್ಕೆ ಸಹಾಯ ಮಾಡಬೇಕೆನ್ನುವ ಒಳ್ಳೆಯ ಬುದ್ಧಿ ಇವರಿಗಿರುತ್ತೆ. ಮತ್ತು ಒಳ್ಳೆಯ ಗುಣವನ್ನು ಇಟ್ಕೊಂಡಿರುವಂಥ ಸ್ವಭಾವ ನಮ್ಮ ಕುಂಭರಾಶಿಯವರಿಗಿರುತ್ತೆ. ಆದ್ದರಿಂದಲೇ ಇವರು ಇವರನ್ನು ತುಂಬಿದ ಕೊಡ ಅಂತ ಹೇಳ್ತಾರೆ. ಇವರ ಈ ರಾಶಿಯ ಚಿಹ್ನೆ ಕೂಡ ತುಂಬಿದ ಕೊಡ, ಕುಂಭ ಅಂತ ಹೇಳ್ತಾ ಇರ್ತೇವೆ. ಈ ವ್ಯಕ್ತಿಗಳು ಯಾವ ವ್ಯಕ್ತಿಗಳೊಂದಿಗೆ ಸೇರಿದರೆ ಆ ರೀತಿ ಒಂದು ತುಂಬ ಬೇಗ ಬೆರ್ಕೊಂಡು ಬಿಡ್ತಾರೆ. ವಾತಾವರಣಕ್ಕೆ ಆಗಿರ್ಬೋದು, ಪ್ರೆಸ್ ಪರಿಸ್ಥಿತಿಗಳಾಗಿರಬಹುದು, ಸಿಚುವೇಶನ್ಗೆ ತಕ್ಕಂತೆ, ಮನುಷ್ಯರಿಗೆ ತಕ್ಕಂತೆ ತಮ್ಮನ್ನು ತಾವು ಬದಲಾಯಿಸುವಂತಹ ಬದಲಾಯಿಸಿಕೊಳ್ಳುವಂತಹ ಒಂದು ಅದ್ಭುತವಾಗಿರುವಂಥ ಒಂದು ನೇಚರ್ ಅಂದರೆ ಎಂತಹ ವ್ಯಕ್ತಿಗಳ ಜೊತೆಯಾದರೂ, ಎಂತಹ ವಾತಾವರಣದಿಂದಾದರೂ ಇವರು ತಮ್ಮನ್ನು ತಾವು ಈ ಪರಿಸ್ಥಿತಿಗಳಿಗೆ ಅನುಗುಣವಾಗಿ ಬದಲಾಯಿಸಿಕೊಂಡು, ಈ ಪರಿಸ್ಥಿತಿಗಳನ್ನು, ಈ ವ್ಯಕ್ತಿಗಳನ್ನು ಅರ್ಥ ಮಾಡಿಕೊಂಡು ಅವರೊಂದಿಗೆ ಸ್ನೇಹ ಸಹಕಾರವನ್ನು ಪಡೆದು ಇವರ ವಿಷಯಗಳಾಗಿರಬಹುದು, ಅವರಿಗೆ ಸಹಕಾರ ನೀಡುವುದರಲ್ಲಾಗಿರಬಹುದು, ಕುಂಭರಾಶಿಯವರು ಅದ್ಭುತವಾಗಿ ತಮ್ಮ ಅಂದರೆ ಒಂದು ಕಾಂಪ್ರಮೈಸಿಂಗ್ ನೇಚರನ್ನು, ಅಡ್ಯಾಪ್ಟಿಂಗ್ ನೇಚರ್, ಒಂದು ಫ್ಲೆಕ್ಸಿಬಿಲಿಟಿ ನೇಚರನ್ನು ನಾವು ಕುಂಭರಾಶಿಯವರಲ್ಲಿ ನೋಡಬಹುದು. ಇವ್ರಿಗಿರುವಂಥ ತಿಳುವಳಿಕೆ, ಜ್ಞಾನ, ಗೈಡೆನ್ಸ್ ಕೊಡುವುದು, ಸಲಹೆಗಳು ಕೊಡುವುದು, ಸಜೆಷನ್ಸ್ ಕೊಡುವುದು ಅಪಾರವಾಗಿರುತ್ತೆ. ಮುಖ್ಯವಾಗಿ ಇಂಥವರ ವ್ಯಕ್ತಿಗಳ ಕುಂಭರಾಶಿಯವರ ಸಲಹೆಗಳನ್ನು ಮತ್ತು ಸಹಕಾರವನ್ನು ಪಡೆದರೆ ಇಂಥ ಸುಸಾಧ್ಯವಾಗಿರುವಂತಹ ಸಮಸ್ಯೆಗಳಿಗೆ ಆದರೂ ಕೂಡ ಪರಿ ಪರಿಷ್ಕಾರ ನೀಡುವಂಥ ಒಂದು ಜಾಣ ವೇತ ಜಾಣತನವನ್ನು, ಸ್ಟ್ರಾಲ್ ಅಂದರೆ ಸ್ಟ್ರಾಟ್ ಸ್ಟ್ರಾಟರ್ಜಿಯನ್ನು ಇವರು ಮೈಂಡ್ಸೆಟ್ಟನ್ನು ಇಟ್ಕೊಂಡಿರ್ತಾರೆ. ಈಗ ನಮ್ಮ ಜೀವನದಲ್ಲಿ ಏನಾದರೂ ಒಂದು ಸಾಧನೆ ಮಾಡಬೇಕು ಅನ್ನುವಂಥ ಸಂದರ್ಭಗಳಲ್ಲಿ, ಯಾವುದಾದರೂ ಸಮಸ್ಯೆಯಿಂದ ಹೊರಗಡೆ ಬರಬೇಕು ಅನ್ನುವಂತಹ ಸಂದರ್ಭಗಳಲ್ಲಿ ನಮ್ಮ ಪಕ್ಕ ಒಬ್ಬ ಕುಂಭರಾಶಿಯವರು ಇದ್ದರೆ ಸಾಕು, ಅತಿ ಬೇಗ ನಾವು ಅತ್ಯುನ್ನತ ಸ್ಥಿತಿಗೆ ಸೇರುತ್ತೇವೆ. ಅದರ ಜೊತೆಗೆ ನಾವು ಕೂಡ ಅತ್ಯುನ್ನತ ಸ್ಥಿತಿಗೆ ಸೇರ್ತಾರೆ. ಅಂದರೆ ಈ ನೋಡಿ, ದೊಡ್ಡ ದೊಡ್ಡ ಉನ್ನತ ಹುದ್ದೆಗಳಿರುವಂತಹ ವ್ಯಕ್ತಿಗಳಿಗೆ ಇವರ ಸಹಕಾರ, ಇವರ ಅಸಿಸ್ಟೆಂಟಾಗಿ, ಪರ್ಸ್ನಲ್ ಅಸಿಸ್ಟೆಂಟಾಗಿ, ಸೆಕ್ರೆಟ್ರಿಯಾಗಿ ನೇಮಕ ಮಾಡಿಕೊಂಡರೆ ನಿಜವಾಗ್ಲೂ ಅವರು ನಮ್ಮ ಜೀವನದಲ್ಲಿ ಅದೇ ಟಾಪ್ ಪೊಸಿಷನ್ಸ್ಗೆ ಹೋಗಬಹುದು. ಅಂತಹ ಮಾರ್ಗದರ್ಶನ ನೀಡುವಂಥ ವ್ಯಕ್ತಿಗಳು ಈ ಕುಂಭರಾಶಿಯವರಾಗಿರ್ತಾರೆ ಸ್ನೇಹಿತರೆ. ಈಗ ಪಾಲಿ ಅಂದರೆ ಪಾಲಿಟಿಷಿಯನ್ಸ್ ಆಗಿರ್ಬೋದು, ಫಿಲಮ್ ಇಂಡಸ್ಟ್ರಿಯಲ್ಲಿರುವಂಥ ಸ್ಟಾರ್ಸ್ ಆಗಿರ್ಬೋದು, ಅಥವಾ ಕ್ರೀಡಾಪಟುಗಳಾಗಿರ್ಬೋದು, ಅಥವಾ ಕೆಲವೊಂದು ವಿಷಯಗಳಲ್ಲಿ ಹಣಕಾಸಿನ ವ್ಯವಹಾರಗಳು ಮತ್ತು ಬಿಸ್ನೆಸ್ ಮ್ಯಾಗ್ನೆಟ್ಸ್ ಆಗಿರಬಹುದು. ಇಂತಹ ವ್ಯಕ್ತಿಗಳು ಪಕ್ಕದಲ್ಲಿದ್ದರೆ ವ್ಯಾಪಾರದಲ್ಲಿ ಆಗಿರಬಹುದು, ವ್ಯವಹಾರಗಳಾಗಿರಬಹುದು, ಇಂತಹ ವ್ಯಕ್ತಿಗಳ ಸಲಹೆಗಳ ಮುಖಾಂತರ, ಸಜೆಷನ್ ಮುಖಾಂತರ, ಮಾರ್ಗದರ್ಶನ ಮುಖಾಂತರ ನಾವು ಪರ್ಟಿಕ್ಯುಲರ್ ಆಗಿ ಅದ್ಭುತವಾಗಿರುವಂತಹ ಯಶಸ್ಸನ್ನು ಕಾಣಬಹುದು. ಮುಖ್ಯವಾಗಿ ನೋಡಿದರೆ ಕುಂಭರಾಶಿ ಈ ಪುರುಷರಿಗೆ ತುಂಬ ಬಲ ಇರುತ್ತೆ, ಆತ್ಮಸ್ಥೈರ್ಯ, ಧೈರ್ಯ, ಬಲ ಇರುತ್ತೆ. ತಿಳುವಳಿಕೆ ವಿಷಯದಲ್ಲಿ ಬಂದಾಗ ಕುಂಭರಾಶಿಯಲ್ಲಿ ಹುಟ್ಟಿರುವಂಥ ಮಹಿಳೆಯರಿಗೆ, ಸ್ತ್ರೀಯರಿಗೆ ಅದ್ಭುತವಾಗಿರುತ್ತೆ. ಒಂದು ಸಮಸ್ಯೆಗೆ ಸೂಕ್ತವಾದ ಪರಿಷ್ಕಾರವನ್ನು ಹುಡುಕುವಂತಹ ವ್ಯಕ್ತಿಗಳು ಕುಂಭರಾಶಿಯವರಾಗಿರ್ತಾರೆ. ಕುಂಭರಾಶಿಯವರು ಎಂತಹ ಜಾತಕ ಅಂದರೆ ಇವರು ಕೂತ್ಕೊಂಡಿರುವಂತಹ ಪ್ಲೇಸಲ್ಲೇ ಅವರು ತಮಗೆ ಬೇಕಾಗಿರುವಂತಹ ಸಂಪಾದನೆಯನ್ನು ಹುಡುಕಿಕೊಳ್ಳುವಂಥ ಒಂದು ಅದ್ಭುತವಾಗಿರುವಂಥ ನಿಮು ನಿಪುಣತೆಯನ್ನು, ಮಾತಿಗೆ ಮಾತಿನ ಈ ಒಂದು ಅದ್ಭುತವಾಗಿರುವಂಥ ವಾಕ್ಚಾತುರ್ಯವನ್ನು ಹೊಂದಿರ್ತಾರೆ. ಇವರಿಗೆ ದೈವಾನುಗ್ರಹ, ಎಂತಹ ಅಪಘಾತಗಳಿಂದಲೂ ಎಂತಹ ಸಮಸ್ಯೆಗಳಿಂದ ಹೊರಗಡೆ ಬಂದು, ಬಟ್ ಎಂತಹ ಸಿಚುವೇಶನ್ ಬಂದ್ರೂ ಇವರಿಗೆ ತಿನ್ನೋದಕ್ಕೆ, ಊಟಕ್ಕೆ ಮತ್ತು ಮಲಗೋಕ್ಕೆ, ಹಾಕೊಳ್ಳೋ ಬಟ್ಟೆಗೆ ಯಾವತ್ತೂ ಕಮ್ಮಿ ಮಾಡಲ್ಲ ಆ ಭಗವಂತರು. ಹಣಕಾಸಿನ ವಿಷಯಗಳಲ್ಲಿ ಮತ್ತಿರದ ಮತ್ತಿತರ ವಿಷಯಗಳಲ್ಲಿ ಏನಾದರೂ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿಬಿಟ್ಟು ಆ ಪರಿಸ್ಥಿತಿಗೆ ತಕ್ಕಂತೆ ಸ್ವಲ್ಪ ಸಮಸ್ಯೆಗಳು ಬರಬಹುದೇನೋ. ಆದರೆ ಇವರಿಗೆ ಇರುವಂತಹ ಒಂದು ಉದಾತ್ತ ಹೃದಯದಿಂದ ಅದ್ಭುತವಾಗಿರುವಂಥ ಒಂದು ನಾಲ್ಕು ಜನಕ್ಕೆ ಪರ ಉಪಕಾರ ಮಾಡುವಂತಹ ಒಂದು ಒಳ್ಳೆಯದ ಒಳ್ಳೆಯದಿಂದ ಆ ದೇವರ ಅನುಗ್ರಹ ಅದ್ಭುತವಾಗಿ ಕುಂಭರಾಶಿಯವರಿಗಿರುತ್ತೆ. ಮತ್ತು ಒಳ್ಳೆಯ ಪಾಪ ಪುಣ್ಯ ಅನ್ನುವಂಥ ಒಂದು ವಿಷಯಗಳು, ಪ್ರೀತಿ ಅಭಿಮಾನಗಳು, ಬಂಧುಗಳ ಮೇಲೆ ಇವರು ಕೊಡ್ತಾ ಇರುವಂಥ ಅತಿ ತ್ಯಾಗ, ಅಭಾಗ್ಯರಿಗೆ ಅನ್ನದಾನ ನೀಡುವಂಥ ಒಂದು ದಯಾ ಹೃದಯಗಳು, ಮಾತೃ ಹೃದಯಗಳು ಅಂತಲೂ ನಾವು ಕುಂಭರಾಶಿಯನ್ನು ಹೇಳಬಹುದು. ಆದರೆ ಕೆಲವು ಸಂದರ್ಭಗಳಲ್ಲಿ ಇವರು ಮಾ ಮನಸ್ಥಿತಿಗೆ ಅನ್ನೋದು, ಮನಸ್ಥಿತಿ ಅನ್ನೋದು, ವ್ಯಕ್ತಿತ್ವ ಅನ್ನೋದು ಈ ಪುಟ್ಟ ಮಕ್ಕಳ ಥರ ಇರುತ್ತೆ. ಅಂದರೆ ಯೋಚನೆ ಮಾಡಿ ಅವರಲ್ಲಿ ಯಾವುದೇ ರೀತಿ ಕಲ್ಮಶ ಇಲ್ಲದೆ ಒಳ್ಳೆಯ ಮನಸ್ಸಿರುವಂಥ ವ್ಯಕ್ತಿಗಳು ಕುಂಭರಾಶಿಯವರಾಗಿರ್ತಾರೆ. ಅಂದರೆ ಅವರಲ್ಲಿ ಎಷ್ಟೇ ಬಾಧೆ, ಎಷ್ಟೇ ಕಷ್ಟಗಳು, ಎಷ್ಟು ನೋವುಗಳಿದ್ರೂ ಹೊರಗಡೆ ಸಂತೋಷವಾಗಿ ತಮ್ಮ ಸುತ್ತಮುತ್ತಲೂ ಇರುವಂತಹ ವ್ಯಕ್ತಿಗಳು ಸಂತೋಷವಾಗಿರಬೇಕು ಭಾವಿಸುವಂಥ, ಅಂದರೆ ಗರಳಕಂಠ ಈಶ್ವರನ ಸ್ವಭಾವವನ್ನು ಹೊಂದಿರ್ತಾರೆ. ಗರಳದಲ್ಲಿ ವಿಷವಿದ್ದರೂ ಕೂಡ ಭಕ್ತರಿಗೆ ಅಭಯವನ್ನು ನೀಡುವಂತಹ, ಕಾಪಾಡುವಂಥ ಪರಮೇಶ್ವರನು ನೀಲಕಂಠ. ಆದರೆ ಈ ಕುಂಭರಾಶಿಯವರು ತಮ್ಮಲ್ಲಿರುವಂಥ ಕಷ್ಟಗಳನ್ನು, ನಷ್ಟಗಳನ್ನು, ನೋವುಗಳನ್ನು ನುಂಗಿ ಹೊರಗಡೆ ತಮ್ಮ ಕುಟುಂಬ ಚೆನ್ನಾಗಿರಬೇಕು, ಮತ್ತು ಕುಟುಂಬಸ್ಥರು ಚೆನ್ನಾಗಿರಬೇಕು, ಕುಟುಂಬ ಸದಸ್ಯರು ಚೆನ್ನಾಗಿರ್ಬೇಕಂತ ಪ್ರತಿನಿತ್ಯವೂ ಕೂಡ ಹಾರ್ಡ್ ವರ್ಕಿಂಗ್ ನೇಚರ್, ಕಷ್ಟಪಟ್ಟು ದುಡಿಯುವ ಸ್ವಭಾವವನ್ನು ಹೊಂದಿರ್ತಾರೆ ಕುಂಭರಾಶಿಯವರು. ತಪ್ಪಾಗಿ ತಿಳಿಯಬೇಡಿ, ಯಾಕಂದರೆ ಸಂದರ್ಭೋಚಿತವಾಗಿ ನಾವು ಪರಮೇಶ್ವರನನ್ನು ಇಲ್ಲಿ ತಂದಿದ್ದೇನೆ ಅಷ್ಟೇ ಬಿಟ್ಟು ಪರಮೇಶ್ವರನಿಗೆ ಹೋಲಿಸುವಂಥ ಶಕ್ತಿ ಸಾಮರ್ಥ್ಯಗಳು ನನಗಿಲ್ಲ ಅಂತ ಹೇಳ್ತಾ ಈ ಕುಂಭರಾಶಿಯವರು ಇರುವಂಥ ಗುಣಗಳು ಆ ರೀತಿ ಒಂದು ದೈವತ್ವವನ್ನು ಹೊಂದಿರುತ್ತೆ ಅಂತ ಹೇಳುವುದು ನನ್ನ ಪ್ರಯತ್ನ ಅಷ್ಟೇ. ಮುಖ್ಯವಾಗಿ ವ್ಯಕ್ತಿಗಳು ಯಾರನ್ನಾದರೂ ಅಭಿಮಾನಿಸುವುದಕ್ಕೆ, ಇಷ್ಟಪಡುವುದಕ್ಕೆ ಅಥವಾ ಗೌರವಿಸುವುದಕ್ಕೆ ಆರಂಭ ಮಾಡಿದರೆ ಅಂಥ ವ್ಯಕ್ತಿಗಳಿಗೋಸ್ಕರ ಏನನ್ನಾದರೂ ತ್ಯಾಗ ಮಾಡಲು, ಏನನ್ನಾದರೂ ಯಾವುದೇ ಸಾಧನೆಯನ್ನು ಮಾಡಲು ಇವರು ಹಿಂದೆ ಮುಂದೆ ನೋಡಲ್ಲ. ಆ ರೀತಿ ಅಷ್ಟು ಅಭಿಮಾನವನ್ನು, ಅಷ್ಟು ಗೌರವವನ್ನು ತುಂಬಿರುವಂಥ ವ್ಯಕ್ತಿಗಳು ಈ ಕುಂಭರಾಶಿಯವರಾಗಿರ್ತಾರೆ. ಮತ್ತು ಈ ಮುಖ್ಯವಾಗಿ ಇರುವಂಥ ಕೆಲವೊಂದು ಲಕ್ಷಣಗಳಿಂದ ಈ ಯಾರ ಹತ್ರ ಆದರೂ ನ್ಯಾಯವಾಗಿ ಇರ್ತೀರ, ತುಂಬ ನ್ಯಾಯವಾಗಿ ಪ್ರಾಮಾಣಿಕವಾಗಿರ್ತಾರೆ. ಆದರೆ ಇವರನ್ನು ಮೋಸ ಮಾಡಬೇಕು, ನಂಬಿಕೆ ದ್ರೋಹ ಮಾಡಬೇಕು ಅಂತ ಬಯಸುವಂತಹ ವ್ಯಕ್ತಿಗಳಿಗೆ ಮೋಸ ಹೋಗ್ತಾರೆ ಸದ್ಯಕ್ಕೆ. ಆದರೆ ಕರೆಕ್ಟಾಗಿರೋ ಟೈಮ್ ನೋಡಿಕೊಂಡು ಒಂದು ಸರಿಯಾದ ಗುಣಪಾಠವನ್ನು ಕಲಿಸುವಂಥ ವ್ಯಕ್ತಿಗಳಲ್ಲಿ ಕುಂಭರಾಶಿಯವರನ್ನು ನೋಡಬಹುದು. ಧೈರ್ಯ ಸಾಹಸಗಳಿಂದ, ಆತ್ಮವಿಶ್ವಾಸದಿಂದ ಯಾವುದೇ ಸಮಸ್ಯೆ ಬಂದರೂ ಇವರು ಅದನ್ನು ತಡ್ಕೊಂಡು, ಅಂದರೆ ಅದನ್ನು ತಡ್ಕೊಂಡು ಕೆಳಗಡೆ ಬೀಳಿಸಿ ಹೋಗಿ ಗುರಿಯನ್ನು ಮುಟ್ಟಲು ಅಂದರೆ ಸಾಹಸ ಮಾಡುವಂಥ ವ್ಯಕ್ತಿಗಳು ಕುಂಭರಾಶಿಯವರು ಅಂತಲೂ ಹೇಳಬಹುದು. ಎಲ್ಲಿ ಹೋದ್ರೂ ಇವರಿಗೆ ಆಹಾರಕ್ಕೆ ಕಮ್ಮಿ ಇರಲ್ಲ. ಎಲ್ಲಿ ಹೋದ್ರೂ ಮುಖ್ಯವಾಗಿ ಇವರ ಆಹಾರ ಪ್ರಿಯರು ಆಗಿರ್ತಾರೆ, ಆಹಾರವನ್ನು ಇಷ್ಟಪಡುವಂಥ ವ್ಯಕ್ತಿಗಳಾಗಿರ್ತಾರೆ. ಮುಖ್ಯವಾಗಿ ಕೆಲವೊಂದು ಸಂದರ್ಭಗಳಲ್ಲಿ ಎಷ್ಟೇ ಡಯಟ್ ಕಂಟ್ರೋಲ್ ಮಾಡೋಣ, ಎಷ್ಟೇ ಕಮ್ಮಿ ಅಂದರೆ ಮಾಡೋಣ, ಆರೋಗ್ಯ ಹಿತದೃಷ್ಟಿಯಿಂದ ಕೆಲವೊಂದು ಯೋಚನೆಗಳು ಮನಸ್ಸಲ್ಲಿದ್ರೂ ಆಹಾರ ಮುಂದೆ ಬಂದಾಗ ಅದನ್ನು ಅವಾಯ್ಡ್ ಮಾಡೋದಕ್ಕೆ ಇವರಿಗೆ ಇಷ್ಟ ಇರಲ್ಲ. ಸೊ ಅದರಿಂದ ಸ್ವಲ್ಪ ಫುಡ್ ಅಂತಲೇ, ಫುಡ್ಡೀಸ್ ಅಂತಲೇ ಹೇಳ್ಬೋದು. ಬಟ್ ವಯಸ್ಸಾಗದಂತೆ, ತೂಕ ಹೆಚ್ಚಾಗದಂತೆ, ವಯಸ್ಸಾಗ್ತಾ ಆಗ್ತಾ ತೂಕ ಹೆಚ್ಚಾಗದಂತೆ ಈ ಶಾರೀರಿಕ ದೈಹಿಕ ವ್ಯಾಯಾಮ ವ್ಯಾಹ ಅಂದರೆ ವ್ಯಾಯಾಮ ಮಾಡೋದು, ಸ್ವಲ್ಪ ಡಯಟ್ ಕಂಟ್ರೋಲ್ ಮಾಡೋದು ಅನಾರೋಗ್ಯ ಸಮಸ್ಯೆಗಳು ಬರದೇ ಇರೋದಕ್ಕೆ ಕಾರಣವಾಗುತ್ತೆ.
ಈಗ ನಡೀತಾ ಇರುವಂಥ ಒಂದು ಸಂಚಾರ ನೋಡುವುದಾದರೆ ಪ್ರಸ್ತುತ ದಿನ ಅಂದರೆ ಬದಲಾದ ಈಗ ಶನಿ ಪರಮಾತ್ಮನ ಕೆಲವೊಂದು ಮಧ್ಯದಲ್ಲಿ ಆತಂಕಗಳು ಸೃಷ್ಟಿ ಮಾಡ್ತಾ ಇದ್ದಾರೆ. ಧನಸ್ಥಾನದಲ್ಲಿ, ಕುಟುಂಬ ಸ್ಥಾನದಲ್ಲಿರುವಂಥ ಶನಿ ಪರಮಾತ್ಮರು ಮುಖ್ಯವಾಗಿ ಈ ಸಂದರ್ಭದಲ್ಲಿ ಕುಂಭರಾಶಿಯವರು ಹಣಕಾಸಿನ ವಿಷಯಗಳಲ್ಲಾಗಿರಬಹುದು, ಯಾರಿಗಾದರೂ ಕೆಲವೊಂದು ಆಶ್ವಾಸನೆ ಕೊಡುವಂಥ ವಿಷಯಗಳಲ್ಲಾಗಿರ್ಬೋದು, ಪ್ರಾಮಿಸ್ ಮಾಡುವಂಥ ಗ್ಯಾರಂಟಿ ಕೊಡ್ತಾ ಇದ್ದೀವಿ, ನಾನಿದ್ದೀನಿ ನೀನು ಹೋಗು ಅಥವಾ ಜವಾಬ್ದಾರಿ ತಗೊಳ್ತೀನಿ ಅಂತ ಕೆಲವೊಂದು ವಿಷಯಗಳಲ್ಲಿ ಇವರು ಜವಾಬ್ದಾರಿತನದಿಂದ ಕೆಲವೊಬ್ಬರಿಗೆ ಹೆಲ್ಪ್ ಮಾಡೋದು ಅಥವಾ ಲೋನ್ ಕೊಡಿಸೋದು, ಇಂತಹ ವಿಷಯಗಳು ಎಷ್ಟು ದೂರ ಇದ್ದರೆ ಅಷ್ಟು ಒಳ್ಳೆಯದು. ಹಣಕಾಸಿನ ವಿಷಯಗಳಲ್ಲಿ ಯಾರನ್ನು ಕೂಡ ಪೂರ್ತಿ ಸಮಾಚಾರವಿಲ್ಲದೆ ಇವರು ನಂಬಿ ಅವರಿಗೆ ಧನ ಸಹಾಯ ಮಾಡುವುದು, ಯಾವುದೇ ಪ್ರೂಫ್ ಇಲ್ಲದೆ ಧನ ಸಹಾಯ ಮಾಡುವುದು ಮುಂದಿನ ದಿನಗಳಲ್ಲಿ ಸಮಸ್ಯೆಗಳನ್ನು ಸೃಷ್ಟಿ ಮಾಡಬಹುದು. ಆದರೆ ಅದೇ ರೀತಿ ಮಧ್ಯದಲ್ಲಿ ಜವಾಬ್ದಾರಿತನದಿಂದ ಈ ಪರ್ಟಿಕ್ಯುಲರ್ ಆಗಿ ಶ್ಯೂರಿಟಿ ಗ್ಯಾರಂಟಿಗಳನ್ನು ಕೊಡುವುದು ಕೂಡ ಈ ಸಮಯದಲ್ಲಿ ಮಾಡಬಾರ್ದು. ಅದೇ ರೀತಿ ತಮ್ಮ ಸ್ಥಾಯಿಗೆ ಮೀರಿ ಖರ್ಚುಗಳು ಮಾಡುವುದು, ತಮ್ಮ ಅನಾವಶ್ಯಕವಾಗಿರುವಂಥ ವಿಷಯಗಳ ಮೇಲೆ ಅನಾವಶ್ಯಕವಾಗಿರುವಂಥ ಖರ್ಚುಗಳು ಮಾಡುವುದು ಕೂಡ ಸ್ವಲ್ಪ ಅವಾಯ್ಡ್ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಈ ಸಂದರ್ಭದಲ್ಲಿ ಮಾತನಾಡುವಂಥ ಸಂದರ್ಭದಲ್ಲಿ ಸ್ವಲ್ಪ ತಾಳ್ಮೆ ಇರಲಿ ಸ್ನೇಹಿತರೆ. ಬಾರದು ಮತ್ತು ಜಂಬಕೋರ್ತನ ಬೇಡ. ಈಗ ನಮ್ಮ ಕಲ್ಚರಲ್ಲಿ ಶೋ ಆಫ್ ನೇಚರ್ ಅನ್ನೋದು ತುಂಬ ಜಾಸ್ತಿ ಆಗಿಬಿಟ್ಟಿದೆ. ಅದು ಸಾಲಗಳು ಮಾಡಿದ್ರೂ ಸರಿ, ಇ ಎಮ್ I I ಟಿಯಲ್ಲಿ ಕಟ್ಟ ಕಟ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಇ ಎಮ್ ಐ ಕಟ್ಟೋಣ ಅಂತ ಹೇಳಿಬಿಟ್ಟು ನಮ್ಮ ಶಕ್ತಿಗೆ ಮೀರಿ ಲೋನ್ ತೊಗೊಳ್ಳೋದು, ಶಕ್ತಿಗೆ ಮೀರಿ ಐಫೋನ್ ಬೇಕು ಸಾಲ ಆದ್ರೂ ಸರಿ ಅನ್ನೋದು ಬೇಡ. ಓಕೆ, ನಾವು ಕೈ ನಮ್ಮಲ್ಲಿ ಎಷ್ಟಿರುತ್ತೋ ಅಷ್ಟರಲ್ಲಿ ನಾವು ನಮ್ಮ ಕೆಲ್ ಖರ್ಚನ್ನು ಮಾಡ್ಕೋಬೇಕು. ಅಂದರೆ ಹಾಸಿಗೆ ಎಷ್ಟಿರುತ್ತೋ ಅಷ್ಟು ಕಾಲು ಚಾಚಬೇಕು ಸ್ನೇಹಿತರೆ. ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು, ಅನಾವಶ್ಯಕ ಖರ್ಚನ್ನು ಕಡಿಮೆ ಮಾಡ್ಕೋಬೇಕು. ಯಾರನ್ನು ನಂಬಿ ನಾವು ಮೋಸ ಹೋಗಬಾರ್ದಲ್ವಾ, ಸ್ವಲ್ಪ ತಾಳ್ಮೆಯಿಂದ ವರ್ತಿಸಬೇಕು. ನೋಡಿದ್ರಲ್ಲ ಯಾವ ರೀತಿ ಶುಭ ಫಲ ಇದೆ, ಯಾವ ರೀತಿ ಫಲ ಇದೆ ಅನ್ನೋದನ್ನು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗ್ತೀನಿ ಮುಂದಿನ ಮಾಹಿತಿಯೊಂದಿಗೆ, ಉತ್ತಮ ಮಾಹಿತಿಯೊಂದಿಗೆ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ಬಾಯ್ ಫ್ರೆಂಡ್ಸ್.